ಎಲ್ಲರಿಗೂ ನಮಸ್ಕಾರ. ಈ ದಿನ TEAM MYSURU ತಂಡದಿಂದ 12ನೇ ವಾರದ ಗಿಡ ನೆಡುವ ಕಾರ್ಯಕ್ರಮದ ಒಂದು ರೀತಿ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ನಾವು ಪ್ರತಿ ವರ್ಷ ಜೂನಿಂದ ಜುಲೈ ತನಕ 2 ತಿಂಗಳುಗಳ ಕಾಲ ಗಿಡ ನೆಡುವಂಥ ಕಾರ್ಯಕ್ರಮನ ನಮ್ಮ ತಂಡದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದರೆ ಈ ವರ್ಷ ಅತ್ಯಂತ ಹೆಚ್ಚಿನ ಮಳೆಯಾದ ಕಾರಣ ನಾವು ಆಗಸ್ಟ್ ತಿಂಗಳನ್ನು ಗಿಡ ನೆಡುವಂಥ ಕಾರ್ಯಕ್ರಮನ ಮುಂದುವರಿಸಿ ಸುಮಾರು 525 ಗಿಡಗಳನ್ನ ಈ ವರ್ಷ ನಾವು ನಮ್ಮ ತಂಡದಿಂದ ನೆಟ್ಟಿದ್ದೀವಿ. ಇಲ್ಲಿಯವರೆಗೆ ಸುಮಾರು 10 ವರ್ಷಗಳಿಂದ ಸುಮಾರು 6,000 ಗಿಡಗಳನ್ನ ನಾವು ನೆಟ್ಕೊಂಡು ಬಂದು, ಕೇವಲ ನಮ್ಮ ತಂಡ ನೆಡುವಂಥ ಕೆಲಸದಲ್ಲ, ಅದರ ಪಾಲನೆ ಮತ್ತು ಪೋಷಣೆಯಲ್ಲೂ ಸಹ ಜಾಗೃತಿ ಮತ್ತು ಅದರ ಕಡೆಗೆ ನಾವು ಗಮನ ಹರಿಸ್ತೀವಿ. ಪ್ರತಿ ವರ್ಷ ಈ ಏನು ನಾವು ಗಿಡಗಳು ನೆಟ್ಟಿರ್ತೀವಿ, ಆ ಗಿಡಗಳಿಗೆ ಕನಿಷ್ಠ ಪಕ್ಷ 5 ವರ್ಷಗಳ ಕಾಲ ಬೇಸಿಗೆ ಸಂದರ್ಭದಲ್ಲಿ ಡಿಸೆಂಬರಿಂದ ಮೇ ಎಂಡ್ ಕೊನೆ ತನಕ ಟ್ಯಾಂಕರ್ ಅಥವಾ ಹತ್ರದಲ್ಲಿ ನಲ್ಲಿ ಎಲ್ಲಿ ನೀರು ಸಿಗುತ್ತೆ, ನೀರು ಸಿಗುವಂತ ವ್ಯವಸ್ಥೆ ಮಾಡಿ ಆ ಗಿಡಗಳನ್ನ ಪಾಲನೆ ಪೋಷಣೆ ಮಾಡುವಂತ ಕೆಲಸ ಮಾಡಿದ್ದೀವಿ. ಕಳೆದ 12 ವಾರಗಳಿಂದ ಸತತವಾಗಿ ನಮ್ಮ ತಂಡದ ಎಲ್ಲಾ ಸದಸ್ಯರುಗಳು ಅವರ ಅನೇಕ ಕೆಲಸಗಳನ್ನ ಬದಿಗೊಟ್ಟು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿರುವಂತ ಎಲ್ಲ ನಮ್ಮ ತಂಡದ ಸ್ನೇಹಿತರುಗಳಿಗೆ, ಆಗಲೇ ಪುಟಾಣಿ ಮಕ್ಕಳಿಗೆ, ಮಹಿಳಾ ಕಾರ್ಯಕರ್ತರಿಗೆ ಮತ್ತು ವಿಶೇಷವಾಗಿ ನಮ್ಮ ಈ ಕಾರ್ಯಕ್ಕೆ ಕೆಲವರು ಬರಕ್ಕಾಗದೇ ಸಹ ಸಣ್ಣ ಪುಟ್ಟ ನಮ್ಮ ಏನು ಈ ಗಿಡ ನೆಡುವ ಕಾರ್ಯಕ್ರಮಗಳ ಖರ್ಚು ವೆಚ್ಚಗಳು ಬರುತ್ತೆ, ಅದನ್ನ ಸರಿದೂಗಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ TEAM MYSURU ತಂಡದ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತಾ, ಹಸಿರು ಮೈಸೂರು ಕಡೆಗೆ ನಮ್ಮ ತಂಡ ಇದೇ ರೀತಿ ನಿರಂತರವಾಗಿ ಕೆಲಸ ಮಾಡೋಕ್ಕೆ ಸದಾ ಬದ್ಧವಾಗಿರ್ತೀವಿ. ಇನ್ನೂ ಹತ್ತಾರು ವರ್ಷಗಳು ಈ ಕೆಲಸನ ನಾವು ಮುಂದುವರಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ನಮ್ಮ ತಂಡದ ಎಲ್ಲ ಸದಸ್ಯರ ಪರವಾಗಿ ಇವತ್ತು ದಿನ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಹಸಿರೇ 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 ಮೈಸೂರಿಗಾಗಿ ಮೈಸೂರಿಗಾಗಿ ಮೈಸೂರಿಗಾಗಿ.